ತಂದೆಯಾದ ದೇವರಿಗೂ ಕರ್ತನಾದ ಯೇಸು ಕ್ರಿಸ್ತನಿಗೂ ಪವಿತ್ರಾತ್ಮನಿಗೂ ವಂದನೆಗಳು ಸಲ್ಲಿಸುತ್ತಾ, ಇದನ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ದೇವರ ವಾಕ್ಯದಲ್ಲಿ ಬೆಳಿಬೇಕೆಂಬ ಉದ್ದೇಶದಿಂದ ಈ ವಾಕ್ಯವನ್ನು ಇವತ್ತು ಯೂಟ್ಯೂಬ್ ಮೂಲಕ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ನಾನು ಯಾವಾಗಲೂ ತುಂಬಾ ಇಷ್ಟ ಏನಂದ್ರೆ ವಾಕ್ಯದ ಬಗ್ಗೆ ಹೇಳೋದಕ್ಕೆ ಇಷ್ಟ. ಯಾಕಂದ್ರೆ ವಾಕ್ಯವೇ ಜೀವವಾಗಿದೆ, ವಾಕ್ಯವೇ ಯೇಸುವಾಗಿದೆ. ಎಲ್ಲರಿಗೂ ಗೊತ್ತು, ಯೋಹಾನ ಬರೆದ ಸುವಾರ್ತೆ 1:1 ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೇ ದೇವರಾಗಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು ಎಂದು. ಆ ವಾಕ್ಯವೇ ಯೇಸು ಆಗಿದ್ದರೆ ನಮ್ಮೊಳಗೆ ಯಾವಾಗ ವಾಕ್ಯ ಇರುತ್ತೋ ಅವಾಗ ಯೇಸು ಇರ್ತಾರೆ. ಅದಕ್ಕೋಸ್ಕರ ವಾಕ್ಯದ ಶ್ರೇಷ್ಠತೆಯನ್ನು ನಾನು ತಿಳಿಸ್ತಾ ಇದ್ದೇನೆ. ವಾಕ್ಯ ಏನೇನಾಗಿದೆ ಅಂತ 12 ಸಂಗತಿಗಳಿದೆ. ಸಾಧ್ಯವಾದರೆ ಒಂದೊಂದು ಕಲಿತಾ ಹೋಗೋಣ. ಇವತ್ತು ಮೊದಲನೇ ಸಂಗತಿಯನ್ನ ನಾನು ಕಲಿಯೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇ ಸಂಗತಿ, ಎಲ್ಲರೂ ಕೂಡ ಈ ಪರಿಶುದ್ಧ ಗ್ರಂಥವನ್ನು ತೆಗೆದು 2ನೇ ಸಮುವೇಲಲ್ಲಿ ಬರೆದಂತ ಪುಸ್ತಕ 7ನೇ ಅಧ್ಯಾಯದ 28ನೇ ವಚನ ಹೇಳಲ್ಪಟ್ಟಿದೆ ಹೀಗೆ: ಕರ್ತನೇ ಯೆಹೋವನೇ, ನಿನ್ನ ಸೇವಕನಿಗೆ ಈ ಶ್ರೇಷ್ಠ ವಾಗ್ದಾನಗಳನ್ನು ಮಾಡಿದ ನೀನು ದೇವರಾಗಿರುತ್ತೀ, ನಿನ್ನ ವಾಕ್ಯವು ಸತ್ಯವಾದದ್ದು. ದಯವಿಟ್ಟು ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾನು ಹೇಳುವಂತ ವಚನ ಏನಂದ್ರೆ ನಿನ್ನ ವಾಕ್ಯವು ಸತ್ಯವಾದದ್ದು. ಪರಿಶುದ್ಧ ಗ್ರಂಥದಲ್ಲಿರುವಂತಹ ವಾಕ್ಯಗಳು, ವಾಗ್ದಾನಗಳು ಏನೆಲ್ಲ ದೇವರು ಮಾಡಿದಾರೋ ಅದು ಸತ್ಯವಾದದ್ದು, ಅದು ನಿಜ, 100ಕ್ಕೆ 100ರಷ್ಟು ಸತ್ಯವಾದದ್ದು. ಇವತ್ತು ಅನೇಕ ಪ್ರಪಂಚದಲ್ಲಿ ಅನೇಕ ಸುಳ್ಳುಗಳು, ಅನೇಕ ಮೋಸ, ವಂಚನೆ ಇದೆ. ಆದ್ರೆ ಪರಿಶುದ್ಧ ಗ್ರಂಥ 2025 ವರ್ಷಗಳಾದ್ರೂ ಕೂಡ ವಾಕ್ಯವು ಮಾರ್ಪಡಲಿಲ್ಲ, ಬದಲಾಗಲಿಲ್ಲ. ಯಾಕಂದ್ರೆ ಈ ವಾಕ್ಯದಲ್ಲಿ ಜೀವ ಇದೆ, ಈ ವಾಕ್ಯ ಸತ್ಯ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ರು, ಯೋಹಾನ ಬರೆದ ಸುವಾರ್ತೆ 14ನೇ ಅಧ್ಯಾಯ 6ನೇ ವಚನ ಹೇಳ್ತದೆ, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು. ಅಂದ್ರೆ ಸತ್ಯವು ನಾನೇ ಆಗಿದ್ದೇನೆ ಅಂತ ಯೇಸು ಸ್ವಾಮಿ ಹೇಳಿದ್ರು. ಅಂದ್ರೆ ವಾಕ್ಯವು ನಮ್ಮೊಳಗಿರ್ಬೇಕಾದ್ರೆ ಸತ್ಯವೆಂಬ ಯೇಸು ನಮ್ಮೊಳಗಿರ್ತಾರೆ. ಆ ವಾಕ್ಯ ಇದ್ದಾಗ ನಮ್ಮೆಲ್ಲ ಆಶೀರ್ವಾದಕ್ಕೆ ದಾರಿಯಾಗುತ್ತೆ. ಅದಕ್ಕೆ ಇನ್ನೊಂದು ವಚನ ಕೂಡ ನಾವು ನೋಡಿಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆ 17ನೇ ಅಧ್ಯಾಯ 17ನೇ ವಚನ. ಎಲ್ಲರಿಗೂ ಗೊತ್ತಿರುವ ಹಾಗೆ ಯೋಹಾನ ಬರೆದ ಸುವಾರ್ತೆ 17:17ನೇ ವಚನ ನೋಡಿಕೊಳ್ಳೋಣ. ನಿನ್ನ ವಾಕ್ಯವೇ ಸತ್ಯವು. ಅಲ್ಲಿ ಬರೆಯಲ್ಪಟ್ಟಿದೆ, ನಿನ್ನ ವಾಕ್ಯವೇ ಸತ್ಯವು. ಹಳೆ ಒಡಂಬಡಿಕೆಯಲ್ಲಿ ಕೂಡ ಬರೆಯಲ್ಪಟ್ಟಿದೆ ವಾಕ್ಯವು ಸತ್ಯವಾದದ್ದು ಎಂದು. ಹೊಸ ಒಡಂಬಡಿಕೆಯಲ್ಲಿ ಹೇಳ್ತಾ ಇದೆ, ನಿನ್ನ ವಾಕ್ಯವೇ ಸತ್ಯವು. ಹಾಲೆಲೂಯ. ವಾಕ್ಯ ಸತ್ಯ ಸತ್ಯ. ಹಾಲೆಲೂಯ. ವಾಕ್ಯ ಟ್ರೂತ್, ಅದೇ ಸತ್ಯ. ಈಗ ಇನ್ನೊಂದು ವಚನ ಕೂಡ ಯೋಹಾನ ಬರೆದ ಸುವಾರ್ತೆ 8ನೇ ಅಧ್ಯಾಯ 32ನೇ ವಚನ ನೋಡಿಕೊಳ್ಳೋಣ. 32ನೇ ವಚನ ಹೀಗೆ ಹೇಳ್ತದೆ, ಸತ್ಯವನ್ನು ತಿಳಿದುಕೊಳ್ಳುವಿರಿ, ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡ್ತದೆ. ಹಾಲೆಲೂಯ. ಇವತ್ತು ಯಾರಿಂದಲೂ ಬಿಡುಗಡೆ ಸಾಧ್ಯ ಇಲ್ಲ. ಸತ್ಯವನ್ನು ತಿಳ್ಕೊಳ್ರಿ, ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುತ್ತೆ. ಅಂದ್ರೆ ಯೇಸುವನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವಾಗ ಆ ವಾಕ್ಯವೆಂಬ ಯೇಸು, ಆ ವಾಕ್ಯದ ಮೂಲಕ ನಿಮಗೆ ಬಿಡುಗಡೆ ಸಿಗುತ್ತೆ. ಅದು ಯಾವ ವಿಷಯದಲ್ಲಾಗಿರ್ಬೋದು, ರೋಗದಲ್ಲಿ, ಕಷ್ಟದಲ್ಲಿ, ದುಃಖದಲ್ಲಿ, ಸಮಸ್ಯೆಯಲ್ಲಿ, ಎಂತ ಒಂದು ತೊಂದರೆಯಲ್ಲಿ ಇದ್ರೂ ಕೂಡ ವಾಕ್ಯವನ್ನು ಧ್ಯಾನಿಸಿ ಅದನ್ನ ಮೆಡಿಟೇಟ್ ಮಾಡಿ, ಅದು ಕಲಿಯುವಾಗ, ಅದು ತಿಳಿದುಕೊಳ್ಳುವಾಗ, ಆ ವಾಕ್ಯ ಎಂಬ ಸತ್ಯವಾಗಿರುವಂತಹ ಯೇಸುವಿನ ಮೂಲಕ ನಿಮ್ಮ ಎಲ್ಲ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ಬಿಡುಗಡೆ ಅದು ನಿಜವಾಗ್ಲೂ ಸತ್ಯವಾಗ್ಲೂ 100% ಹಾಗೆ ಆಗುತ್ತೆ. ಹಲ್ಲೆಲೂಯ. ಈ ವಾಕ್ಯವನ್ನು ನಂಬ್ರಿ, ಪ್ರತಿನಿತ್ಯ ವಾಕ್ಯವನ್ನು ಧ್ಯಾನಿಸ್ರಿ, ವಾಕ್ಯವನ್ನು ಓದಿ, ವಾಕ್ಯದ ಸತ್ಯಾರ್ಥಗಳನ್ನು ತಿಳಿದುಕೊಳ್ಳ್ರಿ, ಪವಿತ್ರಾತ್ಮನನ್ನು ಕೇಳಿ, ಆ ವಾಕ್ಯದ ಅರ್ಥಗಳನ್ನ ಪವಿತ್ರಾತ್ಮ ನಿಮಗೆ ತಿಳಿಯಪಡಿಸ್ತಾನೆ. ಅದಕ್ಕೆ ದೇವರ ವಾಕ್ಯವು ಸತ್ಯವಾದದ್ದು. ದೇವರ ವಾಕ್ಯವು ಸತ್ಯವಾದದ್ದು. ಆ ವಾಕ್ಯವೇ ಸತ್ಯವು. ಸತ್ಯದ ಮಾರ್ಗ ಯೇಸುವಾಗಿದ್ದಾರೆ. ಹಲ್ಲೆಲೂಯ. ವಾಕ್ಯವೆಂಬ ಯೇಸು ಸತ್ಯವಾಗಿದ್ದಾರೆ. ದಯವಿಟ್ಟು ಈ ವಾಕ್ಯವನ್ನು ತಿಳಿದುಕೊಳ್ಳುವಾಗ ನಿಮಗೆ ಬಿಡುಗಡೆ ಉಂಟು. Hallelujah, hallelujah. ಏನು ವಾಕ್ಯ? ಯೇಸು ಈ ಲೋಕಕ್ಕೆ ಬಂದಂತ ಉದ್ದೇಶ, ಆತನು ಜನ್ಮಿಸಿದಂತ ಉದ್ದೇಶ, ಆತನು ಕಲ್ವಾರಿ ಶಿಲುಬೆ ಮರಣಿಸಿದಂತ ಉದ್ದೇಶ, ಆತನು ಸಮಾಧಿ ಮಾಡಲ್ಪಟ್ಟಂತ ಉದ್ದೇಶ, ಆತನು ಪುನರುತ್ಥಾನವಾಗಿ ಇಂದಿಗೂ ನಮ್ಮ ಮಧ್ಯದಲ್ಲಿ ಜೀವಿಸ್ತಾನೆ ಎಂಬ ಸತ್ಯವನ್ನು ಅರಿತುಕೊಳ್ಳುವಾಗ ನಿಜವಾಗಲೂ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ದೊಡ್ಡ ಅದ್ಭುತಗಳು, ಆಶ್ಚರ್ಯ ಕಾರ್ಯಗಳು, ಬಿಡುಗಡೆಗಳು ಉಂಟಾಗುತ್ತೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನ ಆಶೀರ್ವದಿಸಲಿ, ನಿಮ್ಮೆಲ್ಲ ಭಾಗದಲ್ಲಿ ಬಿಡುಗಡೆ ಹೊಂದಿಕೊಳ್ಳಲಿ. ಇನ್ನೂ ಹೆಚ್ಚಾಗಿ ವಾಕ್ಯವನ್ನ ನಾವು ಪ್ರತಿ ವಾರ ಕೂಡ ವಾಕ್ಯದ ಬಗ್ಗೆ ನಾವು ಹೇಳಪಡ್ತೇವೆ. ಈ ವಾಕ್ಯವನ್ನು ಕೇಳಿ ಆಶೀರ್ವಾದ ಹೊಂದ್ರಿ, ಶೇರ್ ಮಾಡಿ. ಆಮೆನ್.